ಏ
Hi, what's up bro?
Nothing bro.
Hi.
Hi.
By the way, ನೀನು ಫಾರಿನ್ಗೆ ಹೋಗ್ಬೇಕು ಅಂತನೋ ಹೇಳ್ತಿದ್ಯಲ್ವಾ?
ಫಾರಿನ್ನ ಯಾಕೆ ಬ್ರೋ, ಇಲ್ಲೇನಾಗಿದೆ?
ಇಂಡಿಯಾ ಯಾಕೋ ಸಾಕು ಅನಿಸ್ತಿದೆ ಬ್ರೋ.
ಯಾಕೆ?
ಏ ಇಲ್ಲಿ ಯಾವುದಕ್ಕೂ ಸ್ಕೋಪ್ ಇಲ್ಲ. ಸ್ಯಾಲ್ರಿ ಕೂಡ ನಿಂಗೆ ಗೊತ್ತೇ ಇದೆ, ಅಬ್ರಾಡಲ್ಲಿ ಹೆಂಗಿದೆ ಇಲ್ಲಿ ಹೆಂಗಿದೆ ಅಂತ.
ನೀನು ಟ್ವೆಂಟಿ ಟ್ವೆಂಟಿಯಲ್ಲೇ ಹೋಗೋ ಪ್ಲ್ಯಾನ್ ಮಾಡಿದ್ದೆ ಅಲ್ವಾ?
ಹೌದು ಬ್ರೋ, ಕೊರೋನಾ ಬಂದಿತ್ತಲ್ವಾ, ನನಗೂ ಕೊರೋನಾ ಪಾಸಿಟಿವ್ ಬಂದಿತ್ತು.
ಮತ್ತ್ಯಾಕೆ ಹೋಗಲಿಲ್ಲ?
ಸೊ ಹಾಗಾಗಿ ಪ್ಲ್ಯಾನ್ ಡ್ರಾಪ್ ಮಾಡಬೇಕಾಯ್ತು.
ಕೊರೋನಾ ವ್ಯಾಕ್ಸಿನೇಷನ್ ಎಲ್ಲ ತಗೊಂಡ್ಮೇಲೆ ನೀನು ನಂಗೊಂದು ಮಾತು ಹೇಳಿದ್ದೆ, ನೆನಪಿದ್ಯಾ?
ಎಲ್ಲ ನೆನಪಿದೆ.
ಏನು ಹೇಳಿದ್ದೆ ಹೇಳು?
ಈ ದೇಶ ನನಗೆ ಮತ್ತೊಮ್ಮೆ ಜೀವ ಕೊಡ್ತು. ಬರೀ ನನಗಷ್ಟೇ ಅಲ್ಲ, ಬೇರೆ ದೇಶಗಳಿಗೂ ವ್ಯಾಕ್ಸಿನೇಷನ್ ಕಳಿಸಿ ಅವ್ರಿಗೂ ಮರುಜನ್ಮ ಕೊಡ್ತು ಅಂತ ಹೇಳಿದ್ದೆ.
ಅದನ್ನೆಲ್ಲ ಮರ್ತೀಯಾ?
ಹ್ಞೂ ಇಲ್ಲ ಬ್ರೋ, ಯಾವ್ದನ್ನೂ ಮರ್ತಿಲ್ಲ. ಹಂಗಂತ ನಮ್ಮ ಪರ್ಸ್ನಲ್ ಗ್ರೋತ್ನ ಬಿಟ್ಟು ಬದುಕಕ್ಕಾಗಲ್ಲ ಅಲ್ವಾ?
ಹಾಗಾದರೆ ಇಂಡಿಯಾದಲ್ಲಿದ್ರೆ ಗ್ರೋತ್ ಆಗಲ್ವಾ?
ಇಲ್ಲಿ ಯಾವ ದೊಡ್ಡ ಕಂಪನಿಗಳಿದ್ದಾವೆ ಹೇಳು? ಎಲ್ಲ ಇರೋದು ಫಾರಿನಲ್ಲೇ ತಾನೆ.
ಅಲ್ಲ ಬ್ರೋ, ಬೋಯಿಂಗು, ಆ್ಯಪಲ್ಲು, ಸ್ಯಾಮ್ಸಂಗು ಅಂತ ದೊಡ್ಡ ದೊಡ್ಡ ಕಂಪನಿಗಳು ಯಾಕೆ ಹೇಳು ಇಂಡಿಯಾದಲ್ಲಿ ಲಾಂಚ್ ಆಗ್ತಿರೋದು? ಯಾಕಂದರೆ India is a fast growing country ಅಂತ.
ಅದಷ್ಟೇ ಅಲ್ಲ, ಬರೀ ಇಂಡಿಯಾದಲ್ಲಿ ತಯಾರಾಗಿರೋ ಮೊಬೈಲ್ ಎಕ್ಸ್ಪೋರ್ಟು ನಾಲ್ಕು ಲಕ್ಷ ಕೋಟಿಗೂ ಜಾಸ್ತಿ ಇದೆ.
ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕು ಲಕ್ಷ ಎಂಬತ್ತು ಸಾವಿರ ಜನ ಪಾವರ್ಟಿಯಿಂದ ದೂರ ಆಗಿದ್ದಾರೆ.
ಹೆಚ್ ಎಲ್ ಇನ್ನೇನು ಮುಚ್ಚೆ ಹೋಯಿತು ಅಂತ ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಅಂದಾಜು ಇಪ್ಪತ್ತೊಂದು ಸಾವಿರದ ಎಂಬತ್ತ್ಮೂರು ಕೋಟಿಗೂ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾ ಯಾವ ದೇಶ ಕಂಪೇರ್ ಮಾಡಿದ್ರು ನಮ್ಮ ದೇಶ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ಥರ ನಮ್ಮ ದೇಶನ ಡೆವಲಪ್ ಮಾಡ್ತಿದ್ದಾರೆ ನಮ್ಮ ಮೋದಿ ಸರ್ಕಾರ.
ಇದಷ್ಟೇ ಅಲ್ಲ, ಅಂದಾಜು ಒಂದು ನಲ್ವತ್ತೆರಡು ಲಕ್ಷಕ್ಕಿಂತ ಹೆಚ್ಚು ಬೈಕ್ ಮತ್ತು ಕಾರ್ನ ನಮ್ಮ ದೇಶದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಬೇರೆ ಕಂಟ್ರಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ.
ಡೂಡ್, ಇವಾಗಲೇ ನಮ್ಮ ದೇಶ ಇಷ್ಟೊಂದೆಲ್ಲ ಡೆವಲಪ್ ಆಗ್ತಿದೆ, ಇಂಥ ದೇಶನ ಬಿಟ್ಟೋಗೋ ಪ್ಲ್ಯಾನ್ ಮಾಡ್ತಿದೆಯಲ್ಲ, ಇವೆಲ್ಲ ಯಾಕೆ?
ಸಾರಿ ಬ್ರೋ, ನಾನು ನನ್ನ ಪರ್ಸ್ನಲ್ ಗ್ರೋತ್ ನೋಡಿಕೊಂಡು ದೇಶದ ಗ್ರೋತೇ ಮರ್ತ್ಬಿಟ್ಟಿದ್ದೆ. ಇಲ್ಲ ಬ್ರೋ, ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಎಲ್ಲರೂ ಸೇರಿ ದೇಶ ಕಟ್ಟೋಣ.
ಇದು ಸ್ಪಿರಿಟ್ ಅಂದರೆ.
ನಮ್ಮ ಮೋದಿ ಅವರು ನಮ್ಮ ದೇಶನ ಅವ್ರ ಪರಿವಾರ ಅನ್ಕೊಂಡು ಕೆಲಸ ಮಾಡ್ತಿದ್ದಾರೆ. ನಾವು ಅವ್ರ ಪರಿವಾರವಾಗಿ ಸಪೋರ್ಟ್ ಮಾಡೋಣ.
ಕರೆಕ್ಟು.
ನಾವೆಲ್ಲರೂ ಮೋದಿ ಪರಿವಾರ.
ನಾವೆಲ್ಲರೂ ಮೋದಿ ಪರಿವಾರ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.